ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ನಾನು ರಂಜು. ತುಂಬಾ ಹೊಟ್ಟೆ ಹಸಿವಾದಾಗ ಕಡಿಮೆ ಸಮಯದಲ್ಲಿ ಮಾಡಿ ತಿನ್ನಬೇಕು ಅನಿಸಿದರೆ ಇದಂತೂ ಒಳ್ಳೆ ಬೆಸ್ಟ್ ರೆಸಿಪಿ ಅಂತ ಕೂಡ ಹೇಳ್ಬೋದು. ಮೊಟ್ಟೆ ಇದ್ದರೆ ಸಾಕು ನಮಗೆ, ಮೊಟ್ಟೆ ಬಿರಿಯಾನಿ ತುಂಬ ಈಸಿಯಾಗಿ ಮಾಡ್ಕೊಬೋದು. ಬನ್ನಿ ಯಾವ ರೀತಿ ಮಾಡೋದು ನೋಡ್ಕೊಂಬರೋಣ. egg biryani ಮಾಡೋದಕ್ಕೆ ಮೊಟ್ಟೆ ಬಿಸಿ ನೀರು ಬೇಕು. ಮೊಟ್ಟೆ ಹಾಕೋದಕ್ಕೂ ಮುಂಚೆ ನೀರು ಸ್ವಲ್ಪ ಬಿಸಿಯಾಗಿರಬೇಕು. ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು, ಕಲ್ಲುಪ್ಪು. ನೆಕ್ಸ್ಟ್ ಒಂದೊಂದೇ ಮೊಟ್ಟೆನ ಇದ್ರೊಳಗಡೆ ಹಾಕಿ ಅದನ್ನು ಒಂದು ಪ್ಲೇಟ್ ಮುಚ್ಚಿ ಒಂದು ಟೆನ್ ಮಿನಿಟ್ಸ್ ಬೇಯಿಸ್ಕೊಬೇಕು ಇದನ್ನು. ನೆಕ್ಸ್ಟ್ ನಾವು ಒಂದು ಬೌಲ್ ತೊಗೊಂಡ್ಬಿಟ್ಟು ನಾವು ಅಕ್ಕಿ ಎಷ್ಟು ತೊಗೊಳ್ತೀವಿ ಅಂತ ಫಸ್ಟೇ ಒಂದು ಗ್ಲಾಸ್ ಅಕ್ಕಿ ತೊಗೊಂಡು, ನಾನೊಂದು ಗ್ಲಾಸ್ ಈ ಗ್ಲಾಸಲ್ಲಿ ಒಂದು ಒಂದು ಗ್ಲಾಸ್ ಸೋನಾ ಮಸೂರಿ ಅಕ್ಕಿ ತೊಗೊಂಡಿದ್ದೀನಿ. ನೆಕ್ಸ್ಟ್ ಇದನ್ನು ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಚೆನ್ನಾಗಿ ಒಂದು ಎರಡು ಸಲ ತೊಳ್ಕೊಂಡು ಒಂದು ಟೆನ್ ಮಿನಿಟ್ಸ್ ಇದನ್ನು ನೆನೆಯಕ್ಕೆ ಬಿಟ್ಬಿಡಬೇಕು ಅಕ್ಕಿನ. ಹಂಗಾಗಿನೇ ಬಿರಿಯಾನಿ ಉದುರು ಉದುರುವಾಗಿ ಬರುತ್ತೆ. ಈಗ ಇದಕ್ಕೆ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಒಂದು ಮಿಕ್ಸರ್ ಜಾರ್ನಲ್ಲಿ ಒಂದು ಗೆಡ್ಡೆ ಬೆಳ್ಳುಳ್ಳಿ, ಒಂದು ಇಂಚಷ್ಟು ಶುಂಠಿ, ನೆಕ್ಸ್ಟು ಒಂದು ಖಾರಕ್ಕೆ ಮೆ ಹಸಿಮೆಣ್ಸಿನ್ಕಾಯಿ ಒಂದು ನಾಲ್ಕೈದು, ಮತ್ತು ಸ್ವಲ್ಪ ಪುದೀನ, ಸ್ವಲ್ಪ ಕೊತ್ತಂಬರಿ, ಅದರ ಜೊತೆ ಒಂದು ಚಿಟಿಕೆಯಷ್ಟು ಅರಿಶಿನ ಪೌಡರು, ಒಂದು ಸ್ವಲ್ಪ ಗರಂ ಮಸಾಲೆ ಪೌಡರು, ಮತ್ತು ಒಂದು ಒಂದು ಟೇಬಲ್ ಸ್ಪೂನು ಕಾ ಧನಿಯಾ ಪೌಡರು, ಕಮ್ ಚಿಲ್ಲಿ ಪೌಡರ್ ಮಿಕ್ಸ್ ಮಾಡಿರೋ ಅಂತಹ ಪೌಡರು ಒಂದು ಒಂದು ಟೇಬಲ್ ಸ್ಪೂನು. ಇದನ್ನು ಗ್ರೈಂಡ್ ಮಾಡಿ ಇಟ್ಕೊಂಬರೋಣ. ಇವಾಗ ಎಗ್ ಬೆಂದಿದೆ. ಇದನ್ನು ಇವಾಗ ಎಗ್ ಬೆಂದಿದೆ. ಇದನ್ನು ಸಿಪ್ಪೆನ ಬಿಡಿಸ್ಬಿಟ್ಟು ಅದು ಸೆಂಟ್ರಿಗೆ ಸ್ವಲ್ಪ ಹೋಲ್ಡ್ ಮಾಡ್ಕೊಬೇಕು. ಹೋಲ್ಡ್ ಮಾಡ್ಕೊಳೋದ್ರಿಂದ ಅದಕ್ಕೆ ಉಪ್ಪು ಖಾರ ಮಸಾಲೆ ಎಲ್ಲ ಹತ್ತಲಿ ಅಂತ ಹೇಳ್ಬಿಟ್ಟು ಹೋಲ್ಡ್ ಮಾಡ್ಕೊಬೇಕು. ಇದನ್ನು ಮಾ ಫ್ರೈ ಮಾಡ್ಕೊಬೋದು. ಸ್ವಲ್ಪ ಅರಿಶಿನ ಖಾರದ ಪೌಡರೆಲ್ಲ ಹಾಕ್ಬಿಟ್ಟು ಫ್ರೈ ಮಾಡಿಕೊಂಡು ಹಾಕ್ಬೋದು. ನಾನಿಲ್ಲಿ ಹಾಗೇ ಹಾಕ್ತಾಯಿದ್ದೀನಿ. ಈಗ ಬಿರಿಯಾನಿ ಮಾಡ್ಕೊಳಕ್ಕೆ ಒಂದು ಕುಕ್ಕರ್ ಇಟ್ಬಿಟ್ಟು ಕುಕ್ಕರಿಗೆ ಒಂದು ನಾಲ್ಕೈದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಬಿಟ್ಟು ನೆಕ್ಸ್ಟ್ ಇದಕ್ಕೆ ಮಸಾಲೆ ಪೌಡರ್ ಇರುತ್ತಲ್ಲ, ಮಸಾಲೆದು ಎಲ್ಲ ಚಕ್ಕೆ ಲವಂಗ ಏಲಕ್ಕಿ ಪಲಾವ್ ಎಲೆ ಅದೆಲ್ಲ ಹಾಕ್ಬಿಟ್ಟು ಒಂದು ಗೆಡ್ಡೆ ಬೆಳ್ಳುಳ್ಳಿ ಈರುಳ್ಳಿನ ಈ ಥರ ಸಣ್ಣ ಸಣ್ಣದಾಗಿ ಹೆಚ್ಚಿಬಿಟ್ಟು ಸ್ವಲ್ಪ ರೋಸ್ಟ್ ಮಾಡ್ಕೋಬೇಕು. ಈ ಥರ ರೋಸ್ಟ್ ಆದ ನಂತರ ಇದಕ್ಕೆ ಟೊಮೊಟೊ ಒಂದು ಕಟ್ ಮಾಡಿ ಇಟ್ಕೊಂಡಿರೋ ಟೊಮೊಟೊ, ನೆಕ್ಸ್ಟು ರುಬ್ಬಿಟ್ಕೊಂಡಿರುವಂತಹ ಮಸಾಲೆ ಮತ್ತು ಅದ್ರ ಜೊತೆ ಸ್ವಲ್ಪ ಉಪ್ಪು ಕೂಡ ಹಾಕ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ಅದನ್ನು ಫುಲ್ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಚೆನ್ನಾಗಿ ಅದನ್ನು ಬೇಯಿಸ್ಕೊಬೇಕು. ಬೇಯಿಸ್ಕೊಳೋದ್ರಿಂದ ಅದು ಇದಿರುತ್ತಲ್ಲ, ಕುದಿಸ್ಕೋಬೇಕೆಲ್ಲ ಫುಲ್ಲು. ಆ ಟೊಮೊಟೊ ಎಲ್ಲ ಸ್ಮ್ಯಾಶ್ ಆಗೋ ಥರ ಒಂದು ಸ್ವಲ್ಪ ಸ್ಮೂತ್ ಆಗಬೇಕು. ಆ ಥರ ಬೇಯಿಸ್ಕೊಂಡಿದ್ದು ನೋಡಿ ಈಗ ಇಷ್ಟು ಬೆಂದಿದೆ. ನೆಕ್ಸ್ಟ್ ಇದಕ್ಕೆ ನಾನು ಬಿಡಿಸಿ ಕಟ್ ಮಾಡಿ ಇಟ್ಕೊಂಡಿರುವಂತಹ ಮೊಟ್ಟೆ ಕೂಡ ಇದರಲ್ಲಿ ಹಾಕ್ತಾಯಿದ್ದೇನೆ. ಮೊಟ್ಟೆ ಹಾಕ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊಬೇಕು. ಮೊಟ್ಟೆಗೆಲ್ಲ ಅದು ಫ್ರೈ ಮಸಾಲೆ ಎಲ್ಲ ಹಿಡಿಬೇಕು. ಫ್ರೈ ಆಗಿರೋ ಮಸಾಲೆ ಎಲ್ಲ ಆ ಮೊಟ್ಟೆಗೆ ಹಿಡಿಯೋಕ್ಕೆ ಫುಲ್ ಒಂದು ಸ್ವಲ್ಪ ಎಲ್ಲ ಒಂದು ಹತ್ತು ನಿಮಿಷ ಅಷ್ಟು ಸ್ವಲ್ಪ ರೋಸ್ಟ್ ಮಾಡ್ಕೊಬೇಕು ಮೊಟ್ಟೆನ ಮಸಾಲೆಯಲ್ಲಿ. ನೆಕ್ಸ್ಟ್ ನಾನು ಒಂದು ಅಕ್ ಒಂದು ಗ್ಲಾಸ್ ಅಕ್ಕಿ ತೊಗೊಂಡಿದ್ದೆ. ನಾನು ಒಂದು ಗ್ಲಾಸ್ ಅಕ್ಕಿಗೆ ಎರಡು ಗ್ಲಾಸಷ್ಟು ನೀರು ಹಾಕ್ತಾಯಿದ್ದೇನೆ. ನೀವೆಷ್ಟು ತೊಗೊಳ್ತೀರೋ ಅದಕ್ಕೆ ಒನ್ ಟು ಡಬಲ್ ನೀರು ಹಾಕಬೇಕು. ಒಂದು ಗ್ಲಾಸಿಗೆ ಎರಡು ಗ್ಲಾಸ್ ಅಕ್ಕಿಯಷ್ಟು ನೀರು ಹಾಕ್ಬಿಟ್ಟು ಇದನ್ನು ಇವಾಗ ಒಂದು ಕುದಿ ಬೇಯಿಸ್ಕೊಬೇಕು. ಸ್ವಲ್ಪ ಒಂದು ಕುದಿ ಬರೋವಷ್ಟು ತನಕ ಸ್ವಲ್ಪ ಇದು ಮಾಡಿಬಿಟ್ಟು ಪ್ಲೇಟ್ ಮುಚ್ಚಿ ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಕೊತ್ತಂಬರಿನೂ ಹಾಕ್ಬಿಟ್ಟು ಅದನ್ನು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ನೋಡಿಕೊಂಡು ನೆಕ್ಸ್ಟ್ ಇದಕ್ಕೆ ನಾವು ನೆನೆಸಿಟ್ಟಿರುವಂತಹ ಅಕ್ಕಿ ಕೂಡ ಇದರಲ್ಲೇ ಹಾಕಬೇಕು. ಇವಾಗ ನೆನೆಸಿಟ್ಟಿರುವ ಅಕ್ಕಿ ಹಾಕ್ಬಿಟ್ಟು ಮಿಕ್ಸ್ ಮಾಡೋಣ. ಅಯ್ಯೋ, ಅಕ್ಕಿನ ಹಿಚುಕಿ ಎಲ್ಲ ತೊಳಿಬಾರ್ದು, ಈಗ ಈಗ ನೆಂದಿರುತ್ತೆ ಎಲ್ಲ ಒಡೆದೋಗ್ಬಿಡುತ್ತೆ. ಸೊ ಅದಕ್ಕೆ ಹೆಚ್ಚಿಟ್ಕೊಂಡು ಒಂದು ನೆನೆಸಿಟ್ಟಿರುವ ಅಕ್ಕಿನ ಹಾಕ್ಬಿಟ್ಟು ಒಂದು ಸ್ವಲ್ಪ ಕುದಿ ಬೇಯಿಸ್ಕೊಂಡು ನೆಕ್ಸ್ಟ್ ಇದಕ್ಕೆ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿದ್ದೀನಿ. ಇವಾಗ ನೋಡಿ ಆಗಿದೆ ಯಾವ ಥರ, ಕುಕ್ಕರ್ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ಯಾವ ಥರ ಆಗಿದೆ ಅಂತ. ಇಷ್ಟು ಈಸಿ egg biryani ಮಾಡೋದು. ನೀವು ಇದೇ ಥರ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಅರ್ಜೆಂಟಾಗಿ ಹೊಟ್ಟೆ ಹಸಿವಾಗ್ತಿದೆ ಅಂದರೆ ಎರಡು ಮೊಟ್ಟೆ ಇದ್ದರೆ ಸಾಕಾಗುತ್ತೆ egg biryani ಮಾಡ್ಕೊಳಕ್ಕೆ. ತುಂಬ ಈಸಿ ಕೂಡ ಇರುತ್ತೆ, ಹೊಟ್ಟೆ ತುಂಬ ತಿನ್ಬೋದು ಎಗ್ ಜೊತೆನೆ.
ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ.
ಇವತ್ತಿನ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
ಮತ್ತು ಬ್ಯಾಚುಲರ್ಸು ಅರ್ಜೆಂಟಾಗಿ ಎಲ್ಲಿಗಾದ್ರೂ ಹೋಗಬೇಕು ಅನ್ನೋರು ಮಾಡ್ಕೊಬೋದು.
ಅರ್ಜೆಂಟಲ್ಲಿ ಮಾಡುವಂತಹ.
ಈ egg biryani.